ನಮಸ್ಕಾರ ದೇವರು, ನಾನು ನಿಮ್ಮ ಮಂಡ್ಯ ಹುಡುಗ ಶಿವಕುಮಾರ್. ಸೊ ಇವತ್ತು ನಾವೇನು ಮಾತಾಡ್ತಿದ್ದೀವಿ, ಇದು 100cc ಸೆಗ್ಮೆಂಟಲ್ಲಿ ಬರುವಂಥ ಬೈಕ್ ಆಗಿದೆ. ಸೊ ಇದು ಕೂಡ ಹೀರೋ ಕಂಪ್ನಿಯವ್ರದ್ದೇ, hero HF Dual XL. So ಇದನ್ನು ನಾವು ಜನರಲ್ ಆಗಿ ನೋಡಿರ್ತೀವಿ. HF ಅಂದರೆ ಜನರಲ್ ಆಗಿ ಏನಾಗುತ್ತೋ, ಸ್ಪ್ಲೆಂಡರ್ ಪ್ಲಸ್ ಯಾವ ಥರ ಲೆಜೆಂಡರಿನೋ ಇದು ಅದೇ ಥರ ಲೆಜೆಂಡರಿನೇ. ಸೊ ಸೇಮ್ ಕಂಪ್ನಿದೇನೆ. ಸೊ ಮತ್ತು ಪರ್ಫಾರ್ಮೆನ್ಸ್ ಆಲ್ಸೋ ಸೇಮ್. Then ಏನಪ್ಪ ನೋಡ್ಬೋದು ನಾವು ಇದರಲ್ಲಿ ಅಂದರೆ, ಅದೇ ಥರ ಇದರಲ್ಲೂ ಪರ್ಫಾರ್ಮೆನ್ಸು ಮಸ್ತ್ ಅಲ್ಟಿಮೇಟ್ ಆಗಿದೆ ಗುರು, ಸಖತ್ತಾಗಿದೆ. ಮಿಡಲ್ ವರ್ಸನ್ನವ್ರಿಗೆ ಮತ್ತು ಈ every day part time job ಮಾಡೋರಿಗೆ, then next ಏನಪ್ಪ ಅಂದರೆ ಆನ್ಲೈನ್ ಜಾಬ್ ಮಾಡೋರಿಗೆ, ಈ ಸ್ವಿಗ್ಗಿ, ಝೊಮೊಟೊ, then ಇನ್ನೇನಪ್ಪ ಅಂದರೆ ಹಾರ್ಡ್ ವರ್ಕಿಂಗ್ ಎಲ್ಲ ಮಸ್ತ್ ಗಾಡಿ ಗುರು, ಹೊಡ್ತಕ್ಕೆಲ್ಲ ಸಖತ್ತಾಗಿ ತಡ್ಕೊಳ್ಳುತ್ತೆ. ಜೊತೆಗೆ ಇನ್ನೊಂದು ಬೆನಿಫಿಟ್ ಏನಂದರೆ ಮೈಲೇಜ್. ಮೈಲೇಜ್ ಅಂತೂ ಅಲ್ಟಿಮೇಟ್ ಆಗಿದೆ ಗುರು. ಸೊ ಮಿಡಲ್ ವರ್ಷನವರು, ಎವ್ರಿ ಡೇ ಓಡಾಡೋಂಥವ್ರಿಗೆಲ್ಲ ಮಸ್ತ್ ಗಾಡಿ ಅಂತಲೇ ಹೇಳ್ಬೋದು. 100cc ಸೆಗ್ಮೆಂಟಲ್ಲಿ ಇದು ಬೆಸ್ಟ್ ಬೈಕು ಅಂತ ಹೇಳ್ಬೋದು. ಸೊ ನಾನೇನಂದರೆ ನಮ್ಮ ಫ್ರೆಂಡ್ ಹತ್ರ ಒಬ್ರ ಹತ್ರ ಇದೆ, ಅವ್ರು ತಗೊಂಡಿದ್ದು 6 ಇಯರ್ಸ್ ಹತ್ತತ್ರನೇ ಆಗ್ತಿದೆ. ಅವ್ರದ್ದು ಪರ್ಫಾರ್ಮೆನ್ಸ್ ಸಖತ್ತಾಗಿದೆ ಅಂತ ಗುರು. ಸೊ ಅವರ ಅಪ್ಪಾಜಿ ಕೊಟ್ಟಿರೋ ಗಿಫ್ಟ್ ಅಂದ್ಬಿಟ್ಟು ಮಡಿಕೊಂಡಿದ್ದಾರೆ. ಸೊ ಅವ್ರದ್ದೇನಪ್ಪ ಅಂದರೆ ಒಂದು 65 ಮೈಲೇಜ್ ಬರುತ್ತೆ ಅಂತ ಹೇಳಿದ್ದಾನೆ. ಸೊ ಇನ್ನು ಕೆಲವು ಜಾಸ್ತಿಯಿಂದ ಬರ್ತವೆ, ಬಟ್ ಅವ್ರದ್ದು ಲಾಂಗ್ ಇಯರ್ಸ್ ಆಗಿರೋದ್ರಿಂದ ಸ್ವಲ್ಪ ಡೌನ್ ಆಗಿದೆ, ಡಿಕ್ರೀಸ್ ಆಗಿದೆ ಅಂತ ಹೇಳ್ಬೋದು. Then ಇವಾಗ ನಾವು ಫಸ್ಟ್ ಇದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ಬಂದ್ಬಿಡೋಣ. ಆಫ್ಟರ್ ಇದ್ರದ್ದು ಪರ್ಫಾರ್ಮೆನ್ಸ್ ಎಲ್ಲನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಇವಾಗ ನಾವೇನು ನೋಡ್ತಿದ್ದೀವಿ, hero HF Deluxe. ಇದು ಬಂದ್ಬಿಟ್ಟಿದೆ ನಮಗೆ ಜನರಲ್ಗೆ HF ಅಂದ ಬೈಕ್ ಬಂದ್ಬಿಡುತ್ತೆ. ಸೊ ಆನ್ ರೋಡ್ ಪ್ರೈಸ್ ಏನು ಸಿಗುತ್ತೆ ಅಂದರೆ ಇದರಲ್ಲಿ 65,300 something. So ಏನಕ್ಕೆ ಇಷ್ಟೊಂದು ಕಡಿಮೆ ಹೇಳ್ತಿದ್ದೀನಿ ಅನ್ಕೊಂಡ್ರಾ, ಇದರಲ್ಲಿ ಸಿಕ್ಸು ವೇರಿಯಂಟ್ ಸಿಗುತ್ತೆ ನಮಗೆ. ಸೊ ಅದರಲ್ಲಿ ವೇರಿಯಂಟ್ ಚೇಂಜ್ ಆಗ್ತಾ ಹೋಗ್ತಿದ್ದಂಗೆ ಅಮೌಂಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. HF Deluxe HF 100 drum kick ಏನಿದೆ OBD2B, ಇದಕ್ಕೆ ಬಂದ್ಬಿಟ್ಟು 65,300 ಸಮಥಿಂಗ್. ಮತ್ತು ಇದರಲ್ಲಿ HF Deluxe kick OBD2B ಏನಿದೆ 75,700 ಸಮಥಿಂಗ್ ಸಿಗುತ್ತೆ. ಮತ್ತು HF Deluxe self ಮತ್ತು OBD2B, ಇದರಲ್ಲಿ ಸೆಲ್ಫು ವಿತ್ ಕಿಕ್ಕು ಎರಡು ಇರುತ್ತೆ, ಅದಕ್ಕೆ 87,300 ಸಮಥಿಂಗ್ ಸಿಗುತ್ತೆ. ಮತ್ತು HF Deluxe 13S Pro OBD2B, ಇದರಲ್ಲಿ ಆಲ್ಸೋ ನಮಗೆ ಕಿಕ್ಕು ಮತ್ತು ಸೆಲ್ಫು ಎರಡು ಸಿಗುತ್ತೆ. ಇದು 85,300 ಆಗುತ್ತೆ ನಮಗೆ. ಮತ್ತು ಆಫ್ಟರ್ ಇನ್ನು ಏನು ನೋಡ್ಬೋದು ಅಂದರೆ HF Deluxe all black OBD2B ಏನಿದೆ ಅದಕ್ಕೆ 85,500 ಸಿಗುತ್ತೆ. ಆಫ್ಟರ್ ನೆಕ್ಸ್ಟು ನಮಗೆ ಇನ್ಯಾವ್ದು ಸಿಗುತ್ತಪ್ಪ ಅಂದರೆ Deluxe 13S OBD2B 86,250 self kick ಆಗಿರುತ್ತೆ. ಸೊ ಇದರಲ್ಲಿ ನಾವು ಕಲರ್ ವೈಸ್ ನೋಡ್ತಾ ಹೋದಾಗ ಮಿಕ್ಸ್ಡ್ ಕಲರಲ್ಲಿ ಆಲ್ಮೋಸ್ಟ್ 4-3 ಕಲರಲ್ಲಿ ನಮಗೆ ಈ ವೆಹಿಕಲ್ ಅವೈಲೇಬಲ್ ಇದೆ.
ಸಾರಿ. ಸೊ ಇವು ನಮಗೆ 4-3 ಕಲರಲ್ಲಂತೂ ಅವೈಲೇಬಲ್ ಸಿಗ್ತಾ ಹೋಗುತ್ತೆ. Then colour wise ಅಷ್ಟೇ ತುಂಬ ಅಟ್ರಾಕ್ಟಿವ್ ಕಲರ್ ಆಗಿರುತ್ತೆ. ಜನರಲ್ ಆಗಿ ನಮ್ಗೆ ಇಷ್ಟ ಆಗುವಂಥ ಕಲರ್ಗಳು ಸಿಗ್ತಾ ಹೋಗುತ್ತೆ. ಸೊ ಇವರಲ್ಲಿ ನಾವು ಕಲರ್ ಯಾವ್ದ್ಯಾವ್ದಿದೆ ಅಂತ ನೋಡ್ತಾ ಹೋದ್ರೆ ರೆಡ್ಡು ಮತ್ತು ಆ ಸಿಮೆಂಟ್ ಕಲರ್ ಮಿಕ್ಸ್ ಸಿಗುತ್ತೆ, ರೆಡ್ಡು ಬ್ಲ್ಯಾಕ್ ಸಿಗುತ್ತೆ, ಬ್ಲೂ ಬ್ಲ್ಯಾಕ್ ಸಿಗ್ತಾ ಹೋಗುತ್ತೆ. ಜನರಲ್ ಕಾಮನ್ ಆಗಿ ಇವೇನೇ ಸಿಗೋದು ನಮಗೆ. ಮತ್ತು ವೈಟು ಮತ್ತು ಬ್ಲ್ಯಾಕಲ್ಲಿ ಸಿಗ್ತಾ ಹೋಗುತ್ತೆ. ಸೊ ವೇರಿಯಂಟ್ಗಳು ಚೇಂಜ್ ಆಗ್ತಿದ್ದಂಗೆ ಕಲರ್ಗಳು ಚೇಂಜ್ ಆಗಿರ್ತವೆ. ಸೊ ಇಷ್ಟು ಕಲರ್ನ ನಾವು ಸಿಗುತ್ತೆ, ನಾವು ಎಕ್ಸ್ಪೆಕ್ಟೇಷನ್ ಮಾಡೋ ಕಲರ್ ಎಲ್ಲ ಸಿಗುತ್ತೆ. ಮತ್ತು ಏನಂದರೆ ಸೆಲ್ಫ್ ಸ್ಟಾರ್ಟು, ಕಿಕ್ ಸ್ಟಾರ್ಟ್ ಅಂತ ಹೋದಾಗ ಅಮೌಂಟ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಬಟ್ ಏನಂದರೆ ಸೆಲ್ಫು ಕಿಕ್ಕು ಎರಡು ಇತ್ತು ಅಂದರೆ ಇನ್ನೂ ಒಳ್ಳೆಯದು, ಉಪಯೋಗ ಇದೆ. ಸೊ ಒಂದು ವರ್ಕ್ ಆಗಿಲ್ಲ ಅಂದರೆ ಇನ್ನೊಂದು ಸ್ಟೆಪ್ನಿ ಥರ ಎಲ್ಲ ಕಡೆ ಸ್ಟೆಪ್ನಿ ಯೂಸ್ ಮಾಡಬೇಡಿ, ಬೈಕಲ್ಲಿ ಮಾತ್ರ ಯೂಸ್ ಮಾಡಿ. ಮತ್ತು ಕೆಲವು ಕಾರ್ ಟೈರ್ಗಳಲ್ಲಿ ಯೂಸ್ ಮಾಡಿ, ಬೇಡದೇ ಇರೋ ಕಡೆ ಎಲ್ಲ ಸ್ಟೆಪ್ನಿಗಳು ಬೇಕಾಗಿಲ್ಲ. Then ನಾವು ಇಂಜಿನ್ ಕೆಪಾಸಿಟಿ ನೋಡ್ತಾ ಹೋದರೆ 97.2 cc engine ಸಿಗುತ್ತೆ. ಮೈಲೇಜ್ ವೈಸ್ ಹೋದಾಗ 65 ಅಂತ ಕಂಪ್ನಿಯವ್ರು ಹೇಳ್ಕೊಂಡಿದ್ದಾರೆ. ಇನ್ನು ಗೇರ್ ನಾವು ನೋಡ್ತಾ ಹೋದರೆ 4 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಸಿಗುತ್ತೆ. ಮತ್ತು ಇನ್ನು kg ತೂಕ ವೆಯ್ಟು ಅಂತ ನೋಡ್ಕೊಂಡು ಹೋದ್ರೆ ಗುರು 110 kg ಇದೆ ಗುರು, ಜಾಸ್ತಿ ಏನಿಲ್ಲ. ಸೊ ಇಬ್ಬರು ಸೇರ್ಕೊಂಡು ಆರಾಮಾಗಿ ಕಂಫರ್ಟಬಲ್ಗೆ ಎತ್ಕೊ ಹೋಗ್ಬೋದು. ಎತ್ಕೊಂಡೆಲ್ಲ ಹೋಗಬೇಡಿ, ಬೈಕ್ ಮೇಲೆ ಕುಂತ್ಕೊ ಓಡಿಸ್ಕೊಂಡೆ ಹೋಗಿ ಕಂಫರ್ಟಬಲ್ಗೆ ಇಬ್ರು. Then fuel tank capacity ಬಂದ್ಬಿಟ್ಟು 9.1 ಲೀಟರ್ ಇದೆ. ಸೊ ಕೆಪಾಸಿಟಿ ತುಂಬ ಕಮ್ಮಿ ಇದೆ, ಯಾಕೆ ಅಂದರೆ ಮೈಲೇಜ್ ಜಾಸ್ತಿ ಕೊಡುತ್ತಲ್ಲ, ಅದಕ್ಕೆ ಟ್ಯಾಂಕ್ ಕೆಪಾಸಿಟಿ ಕಮ್ಮಿ ಇಕ್ಕಿದ್ದಾರೆ ಅಂತ ಹೇಳ್ತೀನಿ ನಾನು ಸುಮ್ಮನೆ. ಬಟ್ ಇದರಲ್ಲಿ ಇನ್ನೇನು ಅಂದರೆ ಸೀಟ್ ಹೈಟ್ ಬಂದ್ಬಿಟ್ಟು 805 mm ಇದೆ. ಕಂಫರ್ಟೇಬಲ್ ಆಗಿ ಎಲ್ಲವರೆಗೂ ಇದು ಮ್ಯಾಚಿಂಗ್ ಆಗುತ್ತೆ ಗುರು. ವೈಟ್ ಇದ್ರೂ ಮ್ಯಾಚಿಂಗ್ ಆಗುತ್ತೆ, ವೈಟ್ ಇಲ್ಲ ಅಂದ್ರೆ ಕುಳ್ಳ ಇದ್ರೂ ಮ್ಯಾಚಿಂಗ್ ಮಾಡ್ಕೊಂಡು ಓಡಿಸ್ಬೋದು. ಸೊ ಒಂದು ರೇಂಜ್ಗೆ 5.4, 6, 5.5, 5.6, 5.7 ಇರೋರಿಗೆಲ್ಲ ಕಂಫರ್ಟ್ಫುಲ್ಲಾಗಿ ಮ್ಯಾಚಿಂಗ್ ಆಗ್ತಾ ಹೋಗುತ್ತೆ. Then ಇದೇನಪ್ಪ ಅಂದರೆ ಸರ್ವಿಸ್ ವೈಸ್ ಹೋದಾಗಲೂ ಅಷ್ಟೇ ಸರ್ವಿಸ್ ಚಾರ್ಜ್ ತುಂಬ ಫ್ರೆಂಡ್ಲಿ ಆಗಿರುತ್ತೆ. ಮತ್ತು ಏನಂದರೆ ಒಂದು ಲಾಂಗ್ ಲೈಫ್ ಬೈಕ್ ಆಗಿದೆ. ಇದರಲ್ಲಿ ಅಷ್ಟೊಂದೇನು ಜಾಸ್ತಿ ಏನು ಸ್ಪೇರ್ ಪಾರ್ಟ್ಸ್ ಬರೋದಿಲ್ಲ ಗುರು. ನಾ ಜನರಲಾಗಿ ಕೇಳಿ ತಿಳ್ಕೊಂಡಿರೋ ಪ್ರಕಾರನೇ ಒಂದು ರೇಂಜಿಗೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಗುರು, ಬೆಸ್ಟ್ ಆಗಿದೆ. ಸೊ ನಾವು ಸ್ಪ್ಲೆಂಡರ್ ಪ್ಲಸ್ ಇವೆಲ್ಲ ಯಾವ ಥರ ಮೇಂಟೈನ್ ಮಾಡ್ತೀವಿ ಅದೇ ಥರ ಇದನ್ನು ಆರಾಮಾಗಿ ಕಂಫರ್ಟಬಲ್ ಆಗಿ ಯೂಸ್ ಮಾಡ್ಬೋದು ನಾವು. ಒಂದು ಫ್ರೆಂಡ್ಲಿ ಆಗಿದೆ ಇದನ್ನು ಕೂಡ, ಮಿಡಲ್ ವರ್ಷನ್ ಲೋ ವರ್ಷನ್ಗೆಲ್ಲ. ಮತ್ತು ಇನ್ನು ಸ್ವಿಗ್ಗಿ ಝೊಮ್ಯಾಟೊ ಈ ಥರ ಫೀಲ್ಡ್ ವರ್ಕ್ ಎಲ್ಲ ಕಂಫರ್ಟ್ಫುಲ್ ಆಗಿದೆ. Then ಇದರಲ್ಲಿ ನಾವು ಇನ್ನೇನಪ್ಪ ನೋಡ್ಬೋದು ಅಂದರೆ ಇದ್ರದ್ದು ನಾವು ಇವಾಗ ಮಾತಾಡ್ತಿರೋ ಬೈಕ್ ಯಾವುದು ಅಂತ ಫಸ್ಟು ನೋಡ್ಕೊಂಬಿಡೋಣ. ಸೊ ಆಫ್ಟರ್ ಏನೇನು ನೋಡ್ಬೋದು ಅಂತ ನೋಡೋಣ. HF 100 drum kick ಇದು OBD2B. So ಇದರಲ್ಲಿ ಏನೇನು ಬರುತ್ತೆ ಅನ್ನೋದನ್ನ ನಾವು ನೋಡ್ತಾ ಹೋದರೆ ಇದರಲ್ಲಿ ಜನರಲ್ ಆಗಿ ಇಂಜಿನ್ ಕೆಪಾಸಿಟಿ 97.2 ಇದೆ, ಮತ್ತು ಮೈಲೇಜ್ 65 ಇದೆ, 4 ಗೇರ್ ಸಿಗುತ್ತೆ, 110 kg ಇದೆ, ಮತ್ತು 9.1 ಲೀಟರ್ ಮೈಲೇಜ್ ಇದೆ, 805 mm ಇದೆ. Then ಜೊತೆಗೆ ಇದರಲ್ಲಿ ಇನ್ನೇನು ನೋಡ್ಬೋದು ನಾವು ಅಂದರೆ ಮ್ಯಾಕ್ಸ್ ಪವರ್ ಬಂದ್ಬಿಟ್ಟು 7.91 bhp, ಅಂದರೆ 8000 RPM ಇದು. ಮ್ಯಾಕ್ಸ್ ಟಾರ್ಕ್ ಬಂದ್ಬಿಟ್ಟು 8.5 NM, ಅಂದರೆ 6000 RPM ಇದು. ಮತ್ತು ಟಾಪ್ ಸ್ಪೀಡು ಅಂದರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಹೋಗಬೇಡಿ ನೀವು. ಇದರಲ್ಲಿ 80-85 ಟಾಪ್ ಸ್ಪೀಡು ಲಾಸ್ಟ್ ಇದೆ ಗುರು, ಸಾಕು. ಇದೇನೆ ಹೆವಿ ಸ್ಪೀಡಾಗಿ ಹೋಗೋದೆಲ್ಲ ಬೇಡ ಅನಾಹುತ ಮಾಡ್ಕೊಳ್ಳೋಕ್ಕೆ. ಸೊ ಒಂದು ಕಂಫರ್ಟ್ಫುಲ್ಲಾಗಿ, ಕಂಫರ್ಟಬಾಗಿ ಡ್ರೈವ್ ಮಾಡ್ಕೊಂಡು ಸೇಫೆಸ್ಟಾಗಿ ಹೋಗೋದೇ ಬೆಸ್ಟು. ಸೊ ಇದು ಅದಕ್ಕೆ ಹೇಳಿ ಮಾಡಿಸ್ದಂಗಿದೆ, ಚೆನ್ನಾಗಿದೆ ಬೈಕು. ಸೊ then ಇದರಲ್ಲಿ ಇನ್ನೇನು ನೋಡ್ಬೋದಪ್ಪ ಅಂದರೆ, ಬ್ರೇಕ್ ಸಿಸ್ಟಮ್ ಬಂದ್ಬಿಟ್ಟು ನಾವು ಮಾತಾಡ್ತಿರೋ ವೇರಿಯಂಟು IBS ಆಗಿರುತ್ತೆ. ಮತ್ತು ಡ್ರಮ್ಮು ಇದು. ಮತ್ತು ಇದರಲ್ಲಿ ಡಿಜಿಟಲ್ ಸಿಗುತ್ತೆ, ಅನಲಾಗ್ ಮೀಟರ್ಸು ಸಿಗುತ್ತೆ. ಸೊ ನಾವು ಯಾವ್ದು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಅದನ್ನು ನಾವು ಮೀಟರ್ನ ನೋಡ್ತಾ ಹೋಗ್ಬೋದು. Then ಇದರಲ್ಲಿ ಇಂಜಿನ್ ಏನಿದೆ ವ್ಯಾರಂಟಿ ಬಂದ್ಬಿಟ್ಟು 5 ಇಯರ್ಸ್ ಇಂಜಿನ್ ವ್ಯಾರಂಟಿ ಕೊಟ್ಟಿರ್ತಾನೆ. ಇಲ್ಲಾಂದರೆ 70,000 ಕಿಲೋಮೀಟರ್ವರೆಗೂ ಇಂಜಿನ್ ವ್ಯಾರಂಟಿ ಇರುತ್ತೆ. ಇದರಲ್ಲಿ ನಾವು ಜನರಲ್ ಆಗಿ ನಾಲ್ಕು ಸರ್ವಿಸ್ ಫ್ರೀಯಾಗಿ ಸಿಗುತ್ತೆ. ಸೊ ನಾವು ಹೀರೋ ಮತ್ತು ಹೋಂಡಾದಲ್ಲೆಲ್ಲ ಏನಂದರೆ ಸರ್ವಿಸ್ಗಳು ನಾಲ್ಕು ಸರ್ವಿಸ್ವರೆಗೂ ಸಿಗ್ತಾ ಹೋಗುತ್ತೆ. ನಾವು ಬಜಾಜ್ ಇರೋದಾಗ ಮೂರು ಸರ್ವಿಸ್ ಅಷ್ಟೇ ಸಿಗೋದು. ಕೆಲವು ಕಂಪ್ನಿ ವೈಸ್ ಹೋಯ್ತಿದ್ದಂಗೆ ಸರ್ವಿಸ್ ಇಷ್ಟು ಅಂತ ಅವ್ರು ಫಿಕ್ಸ್ ಮಾಡ್ಕೊಂಡಿರ್ತಾರೆ. Then ಇಷ್ಟು ಕಿಲೋಮೀಟ್ರಿಗೆ ಅಂತಲೂ ಇಷ್ಟು ದಿನದೊಳಗಡೆ ಇಷ್ಟು ಸರ್ವಿಸ್ ಮುಗಿಸ್ಬೇಕಂತ ಫಿಕ್ಸ್ ಮಾಡಿರ್ತಾರೆ. ಸೊ ಇಂಜಿನ್ನ ಪ್ರಾಪರಾಗಿ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ನಮ್ಮ ಬೈಕು ಒಂದು ಲಾಂಗ್ ಲೈಫ್ ಬರಬೇಕು. ಮತ್ತು ಇಂಜಿನ್ ವ್ಯಾರಂಟಿ ಏನಿರುತ್ತೆ ಅದು ನಮಗೆ ಬೇಕು ಅಷ್ಟು. ಇವಾಗ 5 ಇಯರ್ಸ್ ಇಂಜಿನ್ ವ್ಯಾರಂಟಿ ಅಂದರೆ 5 ಇಯರ್ಸ್ ಬೇಕು ಅಂದರೆ ನಾವು ಸರ್ವಿಸನ್ನು ಪ್ರಾಪರಾಗಿ ಮಾಡಿಸ್ಬೇಕು. ಸೊ ಆವಾಗ ನಮಗೆ ಒಂದು ಇಂಜಿನ್ ವ್ಯಾರಂಟಿ ಕ್ಲೀನಾಗಿ ಸಿಗುತ್ತೆ. ಸೊ ಹಂಗಾಗಿ ಏನಂದರೆ ನೀವು new bike ತಗೊಂಡಿರೋರು ಯಾರೇ ಆಗಿದ್ರು ಕರೆಕ್ಟ್ ಟೈಮ್ಗೆ, ಇನ್ ಟೈಮ್ ಕರೆಕ್ಟಾಗಿ ಇಂಜಿನ್ ಸರ್ವಿಸ್ ಮಾಡಿಸ್ಕೊಳ್ಳಿ. ಸೊ then ಇದ್ರದ್ದು ಸರ್ವಿಸ್ ನೋಡ್ತಾ ಹೋಗೋಣ. ಇದ್ರಲ್ಲಿ ನಾಲ್ಕು ಸರ್ವಿಸ್ ಹೆಂಗೆ ಹೆಂಗೆ ಕೊಟ್ಟಿದ್ದೀನಿ, ಯಾವ ಯಾವ ಸ್ಟೆಪ್ಪಲ್ಲಿ ಮಾಡಬೇಕು ಅಂತ ನೋಡ್ತಾ ಹೋದರೆ ನಾವು 500ರಿಂದ 750 ಇಲ್ಲ 60 ಡೇಸ್ ಒಳಗಡೆ ಫಸ್ಟ್ ಸರ್ವಿಸ್ ಕ್ಲಿಯರ್ ಮಾಡಿಸ್ಬೇಕು. ಸೆಕೆಂಡ್ ಸರ್ವಿಸು 3000ದಿಂದ 3500 ಇಲ್ಲ 160 ಡೇಸ್ ಒಳಗಡೆ ಕ್ಲಿಯರ್ ಮಾಡಿಸ್ಬೇಕು. ಥರ್ಡ್ ಸರ್ವಿಸ್ ಬಂದ್ಬಿಟ್ಟು 6000 ಇಲ್ಲ 6500ರಿಂದ ಇಲ್ಲ ಅಂದರೆ 260 ಡೇಸ್ ಒಳಗಡೆ ಕ್ಲಿಯರ್ ಮಾಡಿಸ್ಕೊಳ್ಬೇಕು. ಮತ್ತು ಫೋರ್ತ್ ಸರ್ವಿಸ್ ಏನು ಬರುತ್ತೆ ಅದು 9000ದಿಂದ 9500 ಇಲ್ಲ ಅಂದರೆ 1200ರಿಂದ 1500 ಡೇಸ್ ಒಳಗಡೆ ಕ್ಲಿಯರ್ ಮಾಡಿಸ್ಕೋಬೇಕು. ಮತ್ತು ಇನ್ನೇನು ನೋಡ್ಬೋದು ಅಂದರೆ ನಾವು ಅನಲಾಗು ಡಿಜಿಟಲ್ಲು ಎರಡರಲ್ಲೂ ನಮಗೆ ಇದು ಡಿಸ್ಪ್ಲೇ ಸಿಗ್ತಾ ಹೋಗುತ್ತೆ. ಸೊ ಅಮೌಂಟ್ ವೈಸ್ ಎಲ್ಲ ನೋಡಾಯಿತು. ಸ್ಪೇರ್ ಪಾರ್ಟ್ಸ್ ಹೋಯ್ತು ನೀವು ಒಂದು ಫ್ರೆಂಡ್ಲಿ ಬಜೆಟಲ್ಲಿ ಸ್ಪೇರ್ ಪಾರ್ಟ್ಸ್ ಸಿಗ್ತಾ ಹೋಗುತ್ತೆ. ಜೊತೆಗೆ ಸರ್ವಿಸ್ ಚಾರ್ಜಸ್ ಏನಿರುತ್ತೆ, ಸ್ಟಾರ್ಟಿಂಗ್ ನಮ್ಮದು ಫ್ರೀ ಸರ್ವಿಸ್ ಏನಿರುತ್ತೆ 450 to 500 ಒಳಗಡೆ ನಮಗೆ ಫ್ರೀ ಸರ್ವಿಸ್ ಸಿಗ್ತಾ ಹೋಗುತ್ತೆ. ಆಫ್ಟರ್ ಇನ್ನು ನಮ್ಮದು ಪೇ ಸರ್ವಿಸ್ ಏನಿರುತ್ತೆ 800 to 1200 ಒಳಗಡೆ ಸಿಗುತ್ತೆ, ಮಾಡಿಸ್ಕೊಳ್ಬೋದು. ಸೊ ಒಂದು ರೇಂಜ್ಗೆ ಬಜೆಟ್ ಫ್ರೆಂಡ್ಲಿ ಸರ್ವಿಸಿಂಗ್ ಇದೆ ಗುರು, ಆರಾಮಾಗಿ ಮೇಂಟೈನ್ ಮಾಡ್ಬೋದು ಈ ಸರ್ವಿಸ್ಗಳಲ್ಲಿ. ಸೊ ಏನಪ್ಪ ಅಂದರೆ ಸ್ಪೇರ್ ಪಾರ್ಟ್ಸ್ ಏನಾರು ಹೋಗಿತ್ತು ಅಂದರೆ ಅದ್ರ ಸಪ್ರೇಟ್ ಚಾರ್ಜ್ ಮಾಡ್ತಾರೆ. ಸೊ ಅದನ್ನು ಹೋಗ್ಬಿಟ್ಟು ಫ್ರೀ ಸರ್ವಿಸಲ್ಲಿ ಕೊಡಿ ಅಂತ ಕೇಳೋಕೆ ಹೋಗ್ಬೇಡಿ. ಸೊ ಇದು ಬೈಕ್ ಏನಂದರೆ ಮಿಡಲ್ ವರ್ಷನ್ಗೆ ಮಸ್ತ್ ಬೈಕು ಗುರು, ಏಳು ಮಾಡಿಸಿದ ಬೈಕು, ಆರಾಮಾಗಿ ಬೈ ಮಾಡ್ಬೋದು, ಚೆನ್ನಾಗಿದೆ. Then design wise ಎಲ್ಲ ಅಷ್ಟೇ. ನಮಗೆ ಏನಂದರೆ ಮೈಲೇಜ್ ಜಾಸ್ತಿ ಬೇಕು, ಜಾಸ್ತಿ ಸರ್ವಿಸ್ ಚಾರ್ಜ್ ಹೋಗ್ಬಾರ್ದು, ನಮಗೆ ಫ್ರೆಂಡ್ಲಿ ಬಜೆಟ್ ಇರಬೇಕು, ಪಾಕೆಟ್ ಫ್ರೆಂಡ್ಲಿ ಆಗಬೇಕು ಅಂದರೆ ಈ ಬೈಕ್ ಬೆಸ್ಟ್ ಇದೆ ಗುರು. ನಮಗೆ ಸ್ಪ್ಲೆಂಡರ್ ಪ್ಲಸ್ಸು ಮತ್ತು ಪ್ಲಾಟಿನ CD 100 ಇವಕ್ಕೆಲ್ಲ ಒಂದು ಅದೇ ಕಾಂಪಿಟೇಷನಲ್ಲಿ ಬೇರೆ ಡಿಸೈನಲ್ಲಿ ಸ್ವಲ್ಪ ಲೈಟಾಗಿ ಚೇಂಜಸ್ ಕೊಡಬೇಕು ಅಂದರೆ ಈ ಬೈಕ್ನ ಆರಾಮಾಗಿ ಚಾಯ್ಸ್ ಮಾಡ್ಬೋದು, ಕಣ್ಣು ಮುಚ್ಕೊಂಡು ಬೈ ಮಾಡ್ಕೊಳ್ಬೋದು. ಸೊ ನೋಡಿ, ಡಿಸೈಡ್ ಮಾಡಿ, ಚೆನ್ನಾಗಿತ್ತು ಅಂದರೆ ನಿಮ್ಗೂ ಬೈ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much watching for this video. ಮತ್ತೆ ಸಿಗೋಣ. ಬಾಯ್ ಬಾಯ್.